ಮೈಸೂರು ಮಹಾನಗರ ಪಾಲಿಕೆ ಇವರ ವತಿಯಿಂದ powrakarmikara ವಿಶೇಷ ನೇಮಕಾತಿ ಅಡಿಯಲ್ಲಿ ಆಯ್ಕೆಯಾಗಿರುವ ಅಭ್ಯರ್ಥಿಗಳಿಗೆ ನೇರ ನೇಮಕಾತಿ ಆದೇಶ ವಿತರಿಸುವ ಕಾರ್ಯಕ್ರಮವನ್ನು ನಗರದ ಕಲಾಮಂದಿರದಲ್ಲಿ ನಡೆಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ, ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ತನ್ವೀರ್ ಸೇಠ್, ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಹರೀಶ್ ಗೌಡ, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ತಿಮ್ಮಯ್ಯ, ಸಿಎನ್ ಮಂಜೇಗೌಡ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಆಯ್ಕೆ.
ಒಟ್ಟಾಗಿ ಸೂಜಿ ರೀತಿಯಲ್ಲಿ ಎಲ್ಲರನ್ನೂ ಒಟ್ಟಾಗಿ ಸೇರಿಸೋದಕ್ಕೆ ಕೆಲಸ ಮಾಡಬೇಕು, ಒಟ್ಟಾಗಿ ಸೇರಿಸೋದಕ್ಕೆ ಕೆಲಸ ಮಾಡಬೇಕು. ಕರ್ನಾಟಕ ರಾಜ್ಯದಲ್ಲಿ ಒಟ್ಟು 1,32,000 ಸಫಾಯಿ ಕರ್ಮಚಾರಿಗಳಿದ್ದಾರೆ. ಅದರಲ್ಲಿ 8,000 ಜನ ಮ್ಯಾನ್ಯುವಲ್ ಕ್ಲೀನಿಂಗ್ ಮಾಡೋರಿದ್ದಾರೆ. ಮ್ಯಾನ್ಯುವಲ್ ಕ್ಲೀನಿಂಗ್. ಮೊನ್ನೆ 31ನೇ ತಾರೀಕು ನಾನು, ಮುಖ್ಯಮಂತ್ರಿಗಳು ಬೆಂಗಳೂರಿನ ಅಂಬೇಡ್ಕರ್ ಭವನದಲ್ಲಿ ಸುಮಾರು 4,400 ಜನಕ್ಕೆ ತಲಾ 40,000 ರೂಪಾಯಿ ನೇರವಾಗಿ ಅವರಿಗೆ ಸಹಾಯಧನ ಕೊಡ್ತಕ್ಕಂಥ ಕೆಲಸ ಮಾಡಿ 18 ಕೋಟಿ ರೂಪಾಯಿಯನ್ನು ಹಂಚಿದರು. ಬಂಧು ಭಗಿನಿಯರೇ, ಪತ್ರಿಕಾ ಮತ್ತು ಮಾಧ್ಯಮದ ಗೆಳೆಯರೇ, ಇಂದು ನಮ್ಮ powrakarmikara ವಿಷಯದಲ್ಲಿ ಅತ್ಯಂತ ಸಂತೋಷವಾದಂಥ ಸಮಯ. ಯಾಕೆಂದರೆ ಬಹಳ ವರ್ಷಗಳಿಂದ ನೀವು ಊರಿನ ಕಸನೆಲ್ಲ ಕ್ಲೀನ್ ಮಾಡಿ, ಕೊಳಕನ್ನೆಲ್ಲ ತೊಳೆದು, ನೀವು ಎಷ್ಟು ಕೊಳಕಾದ್ರೂ ನಿಮಗೆ ನೀವೇ ಅಸಹ್ಯ ಪಡ್ಕೊಳ್ಳೋದಿಲ್ಲ, ಊರನ್ನು ಸ್ವಚ್ಛವಾಗಿ ಇರ್ತಕ್ಕಂಥ, ನೈರ್ಮಲ್ಯವನ್ನು ಕಾಪಾಡುವಂಥ, ಊರಿನಲ್ಲಿ ವಾಸ ಮಾಡುವವರು ಮತ್ತು ಹೊರಗಡೆಯಿಂದ ಬಂದವರು ಮೆಚ್ಚುಗೆ ಮಾಡ್ತಕ್ಕಂಥ ಮಹಾನ್ ಕೆಲಸದಲ್ಲಿ ನಿಮಗೆ ನೀವೇ ತೊಡಗಿರ್ತಕ್ಕಂಥದ್ದು ಅತ್ಯಂತ ದೊಡ್ಡ ತ್ಯಾಗದ ಬದುಕು.
ನಮ್ಮ ಮುಖ್ಯಮಂತ್ರಿಗಳು, ನಾವು ನಿಮ್ಮ ಪರ ಇರ್ತೀವಿ. ಯಾವುದೇ ಕಾರಣಕ್ಕೂ ನಿಮ್ಮನ್ನ ಬಿಟ್ಕೊಡುವಂತ ಪ್ರಶ್ನೆ ಇಲ್ಲ. ನಮ್ಮ ಸರ್ಕಾರ, ನಾವು ಅತಿ ಹಿಂದುಳಿದಿರುವಂತ, ಜಾತಿ ಜನಾಂಗ ಅನ್ನೋದಕ್ಕಿಂತ ಹೆಚ್ಚಾಗಿ ಸಮಾಜದಲ್ಲಿ ಅತಿ ಹಿಂದುಳಿದಿರುವಂತ, ನಿಮ್ಮಂಗೆ ಶೋಷಣೆಗೊಳಪಟ್ಟವ್ರ ಪರ ನಮ್ಮ ಸರ್ಕಾರ ಮತ್ತು ನಮ್ಮ ಮಾನ್ಯ ಸಚಿವರು, ನಾವು ಶಾಸಕರುಗಳು, ಕಾಂಗ್ರೆಸ್ ಪಕ್ಷದ ಶಾಸಕರು ನಾವು ಯಾರ್ಯಾರು ಇದ್ದೀವಿ, ನಾವೆಲ್ಲ ನಿಮ್ಮ ಪರ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ಹೇಳಿ, ಈ ಕಾರ್ಯಕ್ರಮದಲ್ಲಿ ಯಾರ್ಯಾರು ಇವತ್ತು ನೇಮಕಾತಿ ಪತ್ರವನ್ನು ಇಸ್ಕೊಂಡಿದ್ರೆ ಅವರೆಲ್ಲರಿಗೂ ಒಳ್ಳೆಯದಾಗಲಿ, ಅವರ ಜೀವನ ಸುಖಕರವಾಗಿರಲಿ ಅಂತ ಹೇಳ್ತಾ, ನನಗೆ ಈ ಕಾರ್ಯಕ್ರಮದಲ್ಲಿ ಕರೆದು ಅಧ್ಯಕ್ಷತೆ ವಹಿಸಿಕೊಳ್ಳೋದಕ್ಕೆ ಮತ್ತೆ ನನ್ನ ಈ ವೇದಿಕೆಯಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆ ಮತ್ತೆ ನಮ್ಮ ಕಾರ್ಪೊರೇಷನ್ ಸಿಬ್ಬಂದಿ ಎಲ್ಲ ವರ್ಗದವ್ರಿಗೂ ನಮಸ್ಕರಿಸಿ.
ಆಗ ಸನ್ಮಾನ್ಯ ವಾಸುದೇವ ಅಂತ ಕಮಿಷನರ್ ಇದ್ದರು. ಆಡಳಿತ ಆಗ ಯಾವುದೇ ಒಂದು ಚುನಾಯಿತ ಪ್ರತಿನಿಧಿಗಳಿರಲಿಲ್ಲ. ಅದನ್ನು ಸರ್ಕಾರ ಕಳಿಸಿ ರಾಮಕೃಷ್ಣ ಆಶ್ರಮದಿಂದ ನಮ್ಮ ಯಾರು ಉಪಾಧ್ಯಾಯರುಗಳು ಬಂದು ಹೇಳ್ತಕ್ಕಂಥದ್ದನ್ನು ಉದಯನಗರದಲ್ಲಿ ಪ್ರಾರಂಭ ಮಾಡಿದ್ರು. ಅದು ಕೇವಲ ಒಂದು 10 ವರ್ಷ ಇತ್ತು, ಆಮೇಲೆ ಅದು ಹೊರಟೋಯ್ತು. ಅದಾದ ನಂತರ ನಾನು ಪ್ರತಿ ಎಲ್ಲೆಲ್ಲಿ ನಮ್ಮ ಮೈಸೂರು ನಗರದಲ್ಲಿ powrakarmikara ಕಾಲೋನಿಗಳಿದೆ ಮತ್ತು ದಲಿತರ ಕಾಲೋನಿಗಳಿದೆ, ಅಲ್ಲಿಗೆ ಉಚಿತವಾಗಿ ಒಂದು ರೀಡಿಂಗ್ ರೂಮ್ ಎಲ್ಲ ದಲಿತ ಕೇರಿಗಳಿಗೆ, ಎಲ್ಲೆಲ್ಲಿ ರಾಮಮಂದಿರ ಇದೆ ಆ ರಾಮಮಂದಿರಗಳು ಮತ್ತು powrakarmikara ಕಾಲೋನಿಗಳಲ್ಲಿ ಎಲ್ಲೆಲ್ಲಿ ಒಂದು ಸಾಮಾನ್ಯ ಒಂದು ಜಾಗ ಇದೆ ಅಂತ ಕಡೆಗೆ ಉಚಿತವಾಗಿ ಮೈಸೂರಲ್ಲಿರ್ತಕ್ಕಂಥ ಪ್ರಜಾವಾಣಿ ಪೇಪರ್ ಒಂದು 8-10 ನ್ಯೂಸ್ ಪೇಪರ್ಗಳನ್ನು ಹಾಕ್ಲಿಕ್ಕೆ ಶುರು ಮಾಡಿಸ್ತಾರೆ. ಅಂದರೆ ಮಕ್ಕಳು ಓದಲಿ, ಜನರು ತಿಳ್ಕೊಳ್ಳಿ ಅಂತ. ಹಾಗಾಗಿ ಆ ಒಂದು ಸುಮ್ಮನೆ ಜ್ಞಾಪಕ ಬಂತು, ಅದನ್ನು ಹೇಳಿದೆ. ಇನ್ನೊಂದು, ಪೌರಕಾರ್ಮಿಕರು ಅಂತ ಯಾರು ಕೆಲಸ ಮಾಡ್ತಿದ್ದೀರೋ ದಯವಿಟ್ಟು ಪೌರಕಾರ್ಮಿಕರು ಅಂತ ಅಲ್ಲ, ಪುರಸಭೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲರೂ ಪೌರಕಾರ್ಮಿಕರೇ. ಬರೀ ಬೀದಿ ಗುಡಿಸೋದು, ಕಸ ಗುಡಿಸೋದು, ಕಸ ತೆಗೆಯೋದು ಅಂತ ತಿಳ್ಕೊಬೇಡಿ. powrakarmikaru ಅಂದರೆ ಪುರಸಭೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಕಾರ್ಮಿಕರು ಪೌರಕಾರ್ಮಿಕರೇ. ಆದರೆ ನೀವು ನಗರವನ್ನು ಸ್ವಚ್ಛ ಮಾಡ್ತಾ ಇದ್ದೀರಿ. ನಗರವನ್ನು ಸ್ವಚ್ಛ ಮಾಡಿದ ನಂತರ ನಿಮ್ಮ ಸ್ವಚ್ಛತೆಗೂ ಕೂಡ ನೀವು ಗಮನ ಕೊಡಬೇಕು.